ನಿನ್ನ ಸಂಬಂಧ ಸಾಕಾಗೈತಿ. ಯಾವನಾರ ಲವ್ವರ ಮಾಡ್ಲಿಲ್ಲ ನಾನು ಕಡಿಕ ಅವನ ಬೆನ್ನತ್ತಿರ ಹೋಗ್ಯಾರ ಹೋಗಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ ಮಸ್ತ್ ಹಾಡ್ತೀರಾ, ಮನಸ್ಸಿಗೆ ಬತ್ರಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ, ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ಗೌಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ತಿನ್ನ ಹೋಗಾಗಿ, ಹೈಸ್ಕೂಲ ಚೂಟಿ ನಾಡ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮಗಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನು ಹಣ್ಣೊಂದಾಗೈತೀಗ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ನನ್ನ ದೇವಿ ಕಾಣುವಳು ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ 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 ಆಹಾ.
Wine is better than whisky, but not equal to this country, Sara. ಈ ಕಲಿಯುಗದ ಒಳಗ ಈ ಶರೀರಕ್ಕಿಂತ ಮೀಗಿಲ್ಲಾದ ವಸ್ತುನ ಇಲ್ಲ. ಇನ್ನಿಕ್ಕಿನ ಕಾಲದಾಗ ದೇವಾನು ದೇವತೆಗಳ ಸಮುದ್ರ ಕಡ್ದ್ರಂತಲ, ಆವಾಗ ಹುಟ್ಟುಕೊಂಡು ಬಿಟ್ರು ನೋಡ್ರಿ ಸುರಾದೇವರು. ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದಲೂ ಇಲ್ಲಿ ತನಕ ಯಾವುದೇ ಸರ್ಕಾರ ಬಂದ್ರು ಬಾಳ ಅಂದ್ರ ಬಾಳ ಪುಣ್ಯದ ಕೆಲಸ ಮಾಡಾಕತ್ಯಾವ ಬಾ. ಹಿಂಗಾಗಿ ಈ ತಾಯಿಗೆ ಭಕ್ತರ ಸಂಖ್ಯೆ ಬಾಳ ದೊಡ್ಡದೈತಿ. ನಾನಂತೂ ಈ ತಾಯಿಯ ಬಲಗೈ ಬಂಟ ಅಂದ ಮ್ಯಾಲ ಕೇಳೋದೇನೈತಿ, ನನ್ನ ಇಡೀ ಜೀವನಾನ ತಾಯಿ ತಾಯಿ ಅರ್ಪಿಸ್ಬಿಟ್ಟನ. ದಿಲೀಪ್ನಿಂದ ಬಂದ ವರದಕ್ಷಿಣೆಯಾಗಿ ಬಂದ ಹತ್ತು ಲಕ್ಷ ರೂಪಾಯಿ ಒಂದು ತಿಂಗಳದಾಗ ಜಳ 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 ಆಗಿ ಹೋತು.
ಇನ್ನ ಈ ತಾಯಿ ಸಂಪಾದನೆಗೆ ಏನು ಮಾಡಬೇಕು? ಛೆ, ನನಗಂತೂ ಏನು ತಿಳಿಯವಲ್ದಂಗ. ಮನ್ಯಾಗ ನೋಡ್ತೀಯ, ನನ್ನ ಹೆಂಡ್ತಿ ರೀ ರೀ ಸೆರೆ ಕುಡಿಬ್ಯಾಡ್ರಿ, ಬಿಟ್ಟು ಬಿಡ್ರಿ ಅಂತ ದಿನ ದುಂಬಲ್ ಬಿದ್ದಿರ್ತಾವ. ಆದ್ರ ನಾನಂತೂ ಸ್ಪಷ್ಟವಾಗಿ ಹೇಳ್ಬೇಕು, ನಿನ್ನ ಬಿಡ್ತನಲ್ಲ, ಈ ತಾಯಿನ ಬಿಡಂಗಿಲ್ಲ ಅಂತ ಹೇಳಿ. ಜೈ ಜೈ ಸಿಂಧಿ ಶರಾಯ್ಕಿ.
ಸ್ವಾಮಿ,
ಯಾರು? ಶಶಿ, ಎಲ್ಲಿ ಹೋಗಿದ್ದೆ?
ಆ ಜಗನ್ಮಾತೆ ದೇವಸ್ಥಾನಕ್ಕೆ ಹೋಗಿದ್ದೆ.
ಅಲ್ಲಿಗೆ ಯಾಕೆ ಹೋಗಿದ್ದೆ?
ಈ ನಿಮ್ಮ ದುಶ್ಚಟಗಳನ್ನ ಅಳೆದು ಸನ್ಮಾರ್ಗನಾಗಿ ಮಾಡುವಂತ ದೇವ್ರ ಹತ್ರ ಬೇಡ್ಕೊಂಡ್ ಬರಕ್ ಹೋಗಿದ್ದೆ.
ನನ್ನ ಕೆಟ್ಟ ಚಟಗಳನ್ನು ಹೋಗಲಾಡಿಸಿ ನನ್ನನ್ನು ಒಳ್ಳೆಯವನನ್ನ ಮಾಡುವ ಶಕ್ತಿ ಆ ನಿನ್ನ ಕಲ್ಲು ದೇವ್ರಿಗೆ ಐತೇನಲ್ಲೇ? ಗಯ್ಯಾಳಿ ಎಳೆ ಗಯ್ಯಾಳಿ.
ಆದಿಶಕ್ತಿಗೆ ಅಸಾಧ್ಯವಾದದ್ದು ಯಾವುದಿದೆ ಈ ಪ್ರಪಂಚದಲ್ಲಿ? ಪ್ರತಿಯೊಂದು ವಸ್ತು ಚಲಿಸಬೇಕಾದ್ರೆ ಆ ದೇವಿಯ ಪ್ರೇರಣೆ ಶಕ್ತಿಯೇ ಕಾರಣ. ಅಂದಾಗ ನಿಮ್ಮ ಕುಡಿತ ಚಟ ಬಿಡಿಸೋದು ಎಷ್ಟರ ಮಾತು. ಅಂದಾಗ ನೀವು ಮೂರು ದಿನ ಆಯ್ತು ಮನೆಗೆ ಬಂದಿಲ್ವಲ್ಲ?
ಈ ಸುರದೇವಿಯ ತೀರ್ಥಕ್ಕಿಂತ ಈ ಕಲ್ಲು ದೇವರ ಕಾಲು ಹುಡಿ ನೀರನ್ನ ಹೆಚ್ಚಾತನ್ಲೇ. ಹಾಗಲ್ಲ, ನನಗ ಎದುರುತ್ರ ಕೊಡ್ತನ್ಲೇ.
ಅಲ್ಲರಿ, ನೀವು ಮೂರು ದಿನ ಆಯ್ತು ಮನೆಗೆ ಬಂದಿಲ್ವಲ್ಲ?
ಏ ಯಾಕ ಯಾಕ ಯಾಕೆ ಬರುದು ನೋಡ, ಇನ್ನೂ ಒಂದು ವಾರ ಬರಂಗಿಲ್ಲ.
ಅಲ್ಲರಿ, ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಅಕ್ಕಿ ಸಹಿತ ಇಲ್ಲ. ಇದೇ ಸುಖ ಅನುಭವಿಸಲಂದೆ ನನ್ನ ಅಣ್ಣಂದಿರು ನಿಮಗೆ ದಾರಿ ಎರೆದು ಕೊಟ್ರ?
ಲೇ ಶಶಿ ನೋಡು, ನಿಮ್ಮ ಅಣ್ಣನಿಗೆ ನಾಯನ ಮದುವೆ ಮಾಡಿ ಕೊಡಂತ ಕೇಳೇನ. ಅವನಾಗೆ ಬಂದು ನನ್ನ ಕೈ ಕಾಲು ಹಿಡಿದಾಗ ನನ್ನ ಕುತ್ತಿಗೆ ತಾಳಿ ಬೇಕದನ್ನ ನೋಡು. ನಿನ್ನ ಈ ತಾಯಿತ ಚಿಂತೆ ಮಾಡುವಷ್ಟು ನನಗ್ ಪುರ್ಸೊತ್ತಿಲ್ಲ. ಯಾಕಂದ್ರ ನಮ್ಮ ಸದ್ಯ ಬಾಟ್ಲೆ ಕಾಲ ಆಗ್ಯದ. ನನಗ ರೊಕ್ಕ ಬೇಕು. ಶಶಿ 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 ಶಶಿ, ನೀನಂದ್ರ ನನಗ ಬಹಳ ಖುಷಿ, ನೀನಂದ್ರ ನನಗ ಬಹಳ ಖುಷಿ. ಎಂದ ನೋಡಿದರು ಸ್ವಚ್ಛನ ಕಣ್ಣ, ನಿನ್ನ ಮನಸ್ಸೆಂಬುದು ಬೆಳ್ಳಕ್ಕಿ ಬಣ್ಣ. ಏನನ್ನ ಶಶಿ ಮೆಚ್ಚಿನ ಇದಕ್ಕ ತುಂದಿ ಬಿಟ್ಟಿಲೆ ನನ್ನೆದಿ ಶಶಿ. ಆಲೇಲೆ ನೋಡು, ನನಗ ರೊಕ್ಕ ಬೇಕು. ಈ ಈ ನಿನ್ನ ಬಂಡವಾಳ ಬಿಚ್ಚಿಕೊಡ್ಲ,
ನೀವು ಸನ್ಮಾರ್ಗದಲ್ಲಿ ಸಾಗುತ್ತಿದ್ದರೆ ನಿಮಗಾಗಿ ನನ್ನ ಮಾಂಗಲ್ಯವನ್ನೇ ಬಿಚ್ಚಿಕೊಡ್ತಾ ಇದ್ದೆ.
ಬಿಚ್ಚಿಕೊಡ. ನನಗೇನು ಅದಕ್ಕೂ ಸಾಕಷ್ಟು ಬಾಟ್ಲೆ ಬರ್ತಾವ.
ನಾನು ಇದನ್ನ ಬಿಚ್ಚಿಕೊಟ್ರೆ ನೀವು ಒಳ್ಳೆ ದಾರಿಗೆ ಬರುವ ಮನುಷ್ಯ ಅಲ್ಲ ಅಂತ ಕಾಣುತ್ತೆ. ನಾನೇ ಬಿಚ್ಚಿಕೊಟ್ಟು ನನ್ನ ಕಾಲಲ್ಲಿ ಮುಳು ಮುಚ್ಕೊಳ್ಳೋ ಕೆಲಸ ನಾನ್ ಮಾಡ್ಲಾ?
ಲೇ, ನನಗ ಎದುರು ವಾದಿಸ್ತಿಲ್ಲ, ಎದುರುತ್ರ ಕೊಟ್ರ ನಿನ್ನ ಮೈ ಮೆತ್ತಗಾಕೈತಿ ನೋಡ.
ಬೇಡಿ ಸ್ವಾಮಿ. ಓಲೆ, ಈ ಓಲೆ ನನ್ನ ಗೆಳತಿ ನನಗೋಸ್ಕರ ಪ್ರೀತಿಯಿಂದ ಕೊಟ್ಟಿದ್ದಾಳೆ. ಇವನ್ ಮಾತ್ರ ನಾನು ಕೊಡಲ್ಲ.
ಎಲ್ಲ ಇವಳ ನಾನು ಪ್ರೀತಿಯಿಂದನ ಕೇಳಕತ್ತನ್ಲೆ,
ಇಲ್ಲ ರೀ, ಇವನ್ ಮಾತ್ರ ನಾನು ಕೊಡಲ್ಲ.
ಸುಮ್ಮನೆ ಬಿಚ್ಚಿಕೊಡ್ಲ. ಓ ನನ್ನ ಮಲ್ಲಿಗೆ, ಕೊಡಲೇನು ಮುತ್ತೊಂದು ಮೆಲ್ಲಗೆ ಈ ನಿನ್ನ ಮೆತ್ತನೆಯ ಕೆನ್ನೆಗೆ. ಲೇ ಚೆನ್ನ, ನನ್ನ ರನ್ನ ಬಿಚ್ಚಿ ಕೊಡಲೆ, ನನ್ನ ತಲೆ ತಿರುಗುತ್ತದಂಗ ಆಗ್ತತಿ.
ಈ ಬಾಳಲಿ ಶಾಂತಿ.
ಹೋಗದು ಬಿಡ್ತೀನಿ ಇಲ್ಲೇ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾಸುತ್ತೇನೆ, ಬದುಕೆಲ್ಲಿದೆ ಈ ಮೌನವೇ.
ಪಾಪ ಅಲ್ರಿ, ಎಂತ ಹುಡುಗಿನ ಎಂತ ಕುಡ್ಕ ಕೊಟ್ಟಾರ ನೋಡ್ರಿ ಅಂತೀನಿ. ಹಿರಿಯ, ಏ ಹಿರಿಯ, ಏನವ ನಿನಗೆ ತಂದೆ ತಾಯಿ ಯಾರಿಲ್ಲೇನವ?
ಎಲ್ರೂ ಇದ್ದಾರವ್ವ.
ಅಲ್ರಿ, ಎಲ್ಲ ಇದ್ರುನು ಅಲ್ಲ ಒಂದಿನ ನಿನ್ನ ಕಷ್ಟ ಸುಖ ಕೇಳಬಾರ್ದೇನವ? ಅವ್ರೆಂತ ತಂದೆ ತಾಯಿ ಅಂತೀನಿ.
ದಯವಿಟ್ಟು ನನ್ನ ತಂದೆ ತಾಯಿಗಳು ಏನನ್ಬೇಡಿ, ಯಾಕೆಂದ್ರೆ ನನ್ನ ಗೋಳಿನ ಕತೆ ನನ್ನ ತಂದೆ ತಾಯಿಗಳೆಲ್ಲಷ್ಟು ಗೊತ್ತಿಲ್ಲ ತಾಯಿ.
ಯವ್ವ, ನೀ ನೋಡಿದ್ರ ಓದಿರೋರ್ ಗತಿ ಕಾಣಕತ್ತಿ. ಅಲ್ಲ, ಒಂದು ಪತ್ರ ಗೀಚ್ ಹಾಕ್ಬಾರ್ದೇನಿವ ನಿಮ್ಮ ಅವ್ವಗ ನಿಮ್ಮ ಅಪ್ಪಗ ಅಂತೀನಿ. ಯಾಕಂದಿ ನಿಮ್ಮ ಅಣ್ಣ ನಿಮ್ಮಪ್ಪ ಬಂದು ನಿನ್ನ ಗಂಡಗ್ ಸರಿಯಾಗಿ ಚಿಮರ್ ಹಾಕಿ ಕಳ್ಸಿದ್ರ ಯವ್ವ.
ಇಲ್ಲವ್ವ, ನೀನು ಹೇಳೋದೆಲ್ಲ ನಿಜ ತಾಯಿ. ಆದ್ರೆ ಮೂರು ದಿನ ಆಯ್ತು ಒಂದು ತುತ್ತನ್ನ ಕೂಡ ಕಂಡಿಲ್ಲ ನಾನು. ಈಗ ಊರಿಗೆ ಹೋಗಲು ದುಡ್ಡಿಲ್ಲಿಂದ ತರ್ಲವ್ವ?
ಅಲ್ಲ ರಂಗೇಗೌಡ್ರು ಎಂತ ಕೆಟ್ಟವ್ರು ಅಂತೀನಿ. ಪಾಪ ಹುಡುಗಿ ಕೈಯಾಗ ಒಂದ್ ಎರಡು ರೂಪಾಯಿ ಕೊಟ್ಟು ಕಳಿಸ್ಬಾರ್ದ, ಊರಿಗೆರ ಹೊಕ್ಕಿತ್ತದ.
ಅಲ್ಲ ಮಾಳು, ಚಂಚಾನ ಕುಡಿಯಾಕ ರೊಕ್ಕ ಕೊಟ್ಟದ್ದು ಅವಂಗ ಸಾಲುದಿಲ್ಲ. ಈಕಿ ಕೈಯಾಗ ಯಾವಾಗ ಎರಡು ರೂಪಾಯಿ ಕೊಟ್ಟು ಕಳಿಸ್ತಾನವ?
ಎಷ್ಟೋತನ ಎಲ್ಲಿ ಹೋಗಿದ್ ನೀನು? ಹರಿಗಾಡಕ್ ಹೋಗಿದ್ದೇನ? ಈಗ ಬಂದಿ. ಕೊಡ ನಿನ್ ಎರಡು ರೂಪಾಯಿ ಇದ್ರ ಕೊಡ, ಪಾಪ ಊರಿಗೆ ಹೋಗಿ ಬರ್ತಾಳ ಅವ್ರ ಅಪ್ಪನ ಕರ್ಕೊಂಡು.
ಎರಡು ರೂಪಾಯಿ ಕೊಡಕ್ಕಿ ಕೈಯಾಗ. ಎರಡು ರೂಪಾಯಿದಾಗ ರಿಕ್ಷಾದವ್ರ ಮೂತಿ ತೋರ್ಸುದಿಲ್ಲ.
ಇರುವಾತ ಕೊಟ್ರೆ ಕಳ್ಸ, ಪಾಪ ಹೋಗ್ಯಾರ ಬರ್ತಾಳ.
ಇಪ್- ಇಪ್ಪತ್ತು ರೂಪಾಯಿ ತಗೊಂಡ ನಿಮ್ಮ ಊರಿಗೆ ಹೋಗಿ ಕಿಸಿಂದ ನಿಮ್ಮ ಅಪ್ಪ ನಿಮ್ಮ ಅವ್ವನ ಕರ್ಕೊಂಬ.
ಈ ನಿಮ್ಮ ಉಪಕಾರವನ್ನು ನಾನು ಯಾವ ಕಾಲಕ್ಕೂ ಮರೆಯೋದಿಲ್ಲ.
ಆಯ್ತಮ್ಮ, ಬೇಗ ಬಾಮ್ಮ.
ಯವ್ವ ಬಾ ಯವ್ವ, ನಮ್ಮ ಮನೆ ಐತಿ, ನಮ್ಮ ಮನೆಗೆ ಇರಾಕತ್ತ. ಅಲ್ಲ ಎಲ್ಲಾರ ಹೋಗಿ ಬಸ್ಸಿಗಾರ ಕಳಿಸ್ಬಿರೋ ಪಾಪಕಿನ. ಯಾಕಂದಿ ಟಿಕೆಟ್ ಜೋಪಾನಾಗ ಇಟ್ಕೋ ಯವ್ವ. ರೀ ಹಿರಿಯ, ಚಂದಂಗೆ ಗಾಡಿ ಬಸ್ ಹತ್ತಸ, ಟಿಕೆಟ್ ಚಂದಂಗೆ ಜೋಪಾನ ಹೋಗಿ ಇಡಸ, ಚಂದಂಗೆ ಹೋಗಿ ಸೇಪಕ್ ಸೇಪಕ್ ಕರ್ಕೊಂಬರೋ.
ನಿಮ್
ನೀನು ಹೋಗದ್ ಹೋಗಿ ಹೊಡ್ಲಿ ಎಂತವ್ರ ಗಂಡನ ಕಟ್ಕೊಂಡಿ ನಾನು.
ನಿಮ್ಮಂಥವ್ರದಿಂದ ಹೆಸರು ಉಳ್ದತ್ ಹೆಣ್ಮಕ್ಳಿಗೆ.
ನಿನ್ನಂತವಂದಿಂದ ಜಗತ್ ಹಾಳಾಗ ಹೊಂಟೈತಿ.
ಅಲ್ಲ, ಹೋಗಿ ಗಾಡಿ ಹತ್ತು ಸತಿ ಬರುವಾಗ ಟಿಕೆಟ್ ಹಿಂಬಾಲಿ ಇಟ್ಕೊಂಬಾತಿ, ಯಾಕೆ ಊರಿಗೆ ಹೋಗಿ ಮುಟ್ಟಿದ್ಲ?
ಮತ್ತೆ ಹೆಂಗ್ ಮಾಡಂತಿ?
ಅಲ್ಲ, ಎರಡು ರೂಪಾಯಿ ಕೊಟ್ಟು ಕಳಿಸಿ ಕೇಸಿಂದ ಆಕಿನ ಗಾಡಿ ಹತ್ತಿಸಿ ಟಿಕೆಟ್ ಕೈಯಾಗ ಕೊಟ್ಟು ಕಳ್ಸಂದ್ರೆ ಊರಿಗೆ ಹೋಗಿ ಮುಟ್ತಾಳ ಪಾಪ.
ಹ್ಮ್
ಅವ್ರ ತಂದೆ ತಾಯಿನ ಹೊಳ್ಳಿ ಕರ್ಕೊಂಡ್ ಬರ್ತಾಳೆ. ಮತ್ತೆ ಆಕಿನ ಗಾಡಿ ಹತ್ತಿಸು, ಟಿಕೆಟ್ ನಿಂತಲ್ಲಿ ಜೋಪಾನಾಗಿ ಇಟ್ಕೊಂಬ ಅಂದ್ರೆ ಏನು ಇದು ಅರ್ಥ?
ಆಯ್ತಲ್ಲ, ಎರಡು ರೂಪಾಯಿ ಕೊಟ್ಟು ಬಸ್ ಹತ್ತಿಸ್ ಟಿಕೆಟ್ ಹಾಕಿ ಕೈಗಾರ ಕೊಟ್ಟು ಬಾ.
ಆಯ್ತಾಯ್ತ, ಕಳ್ಸಿ ಹೋಗಿ ಬರ್ಲಿ.
ಹ್ಮ್ ಕೊಡ್ನಿ ಕೊಟ್ಟೆ.
ಹಾ, ಕೊಟ್ಟೇನು ಕೊಟ್ಟೇನು.
ಆಯ್ತವ, ಹೋಗಿ ಬರವ. ಹ್ಮ್
ಈ ನಿಮ್ಮ ಉಪಕಾರವನ್ನು ಯಾವ ಕಾಲಕ್ಕೂ ಮರೆಯೋದಿಲ್ಲ.
ಇಲ್ಲ.
ಆಯ್ತು, ಹೋಗಿ ಬರವ. ನಾಡಿ ಮಾಡ್ತಾನೆ ನಿನಗ. ನೆನ್ನ ಕಟ್ಕೋಬಾರ್ದು, ಯಾವನಾರ ಕಟ್ಕೊಂಡಿದ್ರೆ ಇಟ್ಟೋತನ ಮಕ್ಕಳ ಹುಟ್ಟುತ್ತಿದ್ದು.
ನಿನ್ನ ಬಿಟ್ರೆ ಹನ್ನೆರಡು ಮಂದಿ ಕಟ್ಕೊಂಡಿದ್ದೀನಿ, ನನಗೆ ಅಟ್ಟು ಹುಡ್ತಿದ್ವಿ ಆಂಬಲ.
ಜಂಗ್ ಹಾಕಿ ಬೋರ್ನ್ಯಾಗ ನೀರು ಬಾ ಅಂದ್ರೆ ಎಲ್ಲಿ ಬರ್ಬೇಕ?
ಬೋರ್ ಹಾಕಿದಾಗ ಬರುಲ್ಲ.
ಸಾಕಾಗೈತಿ ನಿನ್ ದಿನ ನನಗ. ನಡಿ ಮನೆಗೆ.
ಬೋರ್ ಹಾಕಿದಾಗ ಬೆಳೆ ಬರ್ತಾವ, ಮಕ್ಕಳು ಹುಡ್ತಾವು.
ನಿನ್ನ ಸಂಬಂಧ ಸಾಕಾಗೈತಿ.
ನಿನ್ನ ಸಮ.
ಯಾವನಾರ ಲವರ ಮಾಡ್ಲಿಲ್ಲ ನಾನು ಕಡಿಕ ಅವನ ಬೆನ್ನ ಹತ್ತಿರ ಹೋಗ್ಯಾರ ಹೋಗಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ.